ಬಿಹಾರ ವಿಧಾನಸಭೆ 2025ರ ಮತ ಎಣಿಕೆಯಲ್ಲಿ ಎನ್ಡಿಎ ಭರ್ಜರಿ ಗೆಲುವಿನತ್ತ ದಾಪುಗಾಲು ಹಾಕ್ತಾ ಇದೆ. ಮಧ್ಯಾಹ್ನದ ವೇಳೆಗೆ ಭಾರತೀಯ ಚುನಾವಣಾ ಟ್ರೆಂಡ್ಗಳ ಪ್ರಕಾರ ಎನ್ಡಿಎ ಮೈತ್ರಿಕೂಟ 200ಕ್ಕೂ ಅಧಿಕ ಸ್ಥಾನಗಳ ಗಡಿಯನ್ನ ದಾಟಿದೆ. 243 ಸ್ಥಾನಗಳಲ್ಲಿ ಬಹುಮತಕ್ಕೆ 122 ಬೇಕು. ಆದರೆ ಎನ್ಡಿಎ ಈಗಾಗಲೇ ದೊಡ್ಡ ಜಯದತ್ತ ಸಾಗ್ತಾ ಇದೆ. ಇದು ಮಹಾಗಠಬಂಧನ ಮೈತ್ರಿಕೂಟಕ್ಕೆ ತೀವ್ರ ಆಘಾತವನ್ನ ನೀಡಿದೆ. ಎನ್ಡಿಎ ಆರಂಭಿಕ ಮತ ಎಣಿಕೆ ಕಾರ್ಯದಿಂದಲೂ ಕೂಡ ಮುನ್ನಡೆ ಸಾಧಿಸುತ್ತಲೇ ಬಂದಿದ್ದು, ಇದೀಗ 200ರ ಗಡಿಯನ್ನ ದಾಟ್ತಾ ಇದೆ. ಇತ್ತ ಮಹಾಗಠಬಂಧನ 40 ಸ್ಥಾನಗಳನ್ನ ಪಡೆಯಲು ಹೆಣಗಾಟ ನಡೆಸ್ತಾ ಇದೆ. ಇದರಿಂದ ಮೈತ್ರಿಕೂಟಕ್ಕೆ ಭಾರೀ ಮುಖಭಂಗವಾಗಿದೆ.
Uttar Karnatakanews, ಇದು ಕನ್ನಡದ ಉಸಿರು.